ಬೆಂಗಳೂರು ಉಪನಗರ ರೈಲ್ವೆ ಯೋಜನೆಗೆ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಸಂಬಂಧಪಟ್ಟಂತೆ ಜರ್ಮನಿಯ ಬ್ಯಾಂಕ್ನೊಂದಿಗೆ ಒಡಂಬಡಿಕೆ ಮಾಡಿಕೊಳ್ಳಲಾಗಿದೆ. ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಸಮ್ಮುಖದಲ್ಲಿ ಕೆರೈಡ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಎನ್ ಮಂಜುಳಾ ಜರ್ಮನಿಯ ಲಕ್ಸಂಬರ್ಗ್ನಲ್ಲಿ ನಗರದ ಕೆಎಫ್ಡಬ್ಲ್ಯೂ ಡೆವಲಪ್ ಬ್ಯಾಂಕ್ನಿಂದ 4,561 ಕೋಟಿ ರೂಪಾಯಿ ಸಾಲ ಪಡೆಯುವ ಒಪ್ಪಂದಕ್ಕೆ ಸಹಿ ಹಾಕಿದರು. ಈ ಸಂದರ್ಭದಲ್ಲಿ ಸಚಿವ ಎಂಬಿ ಪಾಟೀಲ್, ಕೇಂದ್ರ ಆರ್ಥಿಕ ಇಲಾಖೆ ಮತ್ತು ಬ್ಯಾಂಕ್ ನಡುವೆ 2023ರ ಡಿಸೆಂಬರ್ 15ರಂದು ಪ್ರಾಥಮಿಕ ಒಪ್ಪಂದವಾಗಿದ್ದು, ಮುಂದುವರಿದ ಭಾಗದಲ್ಲಿ ಯೋಜನೆ ಅನುಷ್ಠಾನದ ಹೊಣೆ ಹೊತ್ತಿರುವ ಕೆರೈಡ್ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಳ್ಳಲಾಗಿದೆ. ಯೋಜನೆಯ 4 ಕಾರಿಡಾರ್ಗಳ ಕಾಮಗಾರಿಗಳು 2027ರ ಡಿಸೆಂಬರ್ ವೇಳೆಗೆ ಪೂರ್ಣಗೊಳ್ಳಲಿದೆ ಎಂದು ಹೇಳಿದರು. 20 ವರ್ಷಗಳ ಅವಧಿಗೆ 4% ಬಡ್ಡಿ ದರದಲ್ಲಿ ಜರ್ಮನಿಯ ಬ್ಯಾಂಕ್ ಸಾಲ ನೀಡುತ್ತಿದೆ. ಈ ಹಣವನ್ನು ವೈಟ್ಫೀಲ್ಡ್ ಕೆಂಗೇರಿ ನಡುವಿನ ಕಾರಿಡಾರ್ 3ರ ನಿಲ್ದಾಣದ ಕಾಮಗಾರಿಗಳು, ವಯಾಡಕ್ಟ್ ಹಿಳಲಿಗೆ ರಾಜನಕುಂಟೆ ನಡುವಿನ ಕಾರಿಡಾರ್ 4ರ ವ್ಯಾಪ್ತಿಯ ಡಿಪೋ ನಿರ್ಮಾಣ, ಸಿಗ್ನಲ್ ಮತ್ತು ಟೆಲಿಕಾಂ ಪ್ಲಾಟ್ಫಾರ್ಮ್ನ ಸ್ಕ್ರೀನ್ ಡೋರ್, ಸ್ವಯಂಚಾಲಿತ ಪ್ರಯಾಣ ದರ ಸಂಗ್ರಹ, ಭದ್ರತಾ ಸಾಧನಗಳು ಸೇರಿದಂತೆ ವಿವಿಧ ಉದ್ದೇಶಗಳಿಗೆ ಬಳಕೆ ಮಾಡಿಕೊಳ್ಳಲಾಗುವುದು ಎಂದು ತಿಳಿಸಿದರು. 15,767 ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆಯಲ್ಲಿ 58 ನಿಲ್ದಾಣಗಳನ್ನು ನಿರ್ಮಿಸಲಾಗುತ್ತಿದ್ದು, 148 ಕಿಲೋಮೀಟರ್ ಉದ್ದದ 4 ಕಾರಿಡಾರ್ಗಳನ್ನು ಒಳಗೊಂಡಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಲಾ 20% ಹೂಡಿಕೆ ಮಾಡಬೇಕು. ಉಳಿದ ಸಂಪನ್ಮೂಲವನ್ನು ಸಾಲ ರೂಪದಲ್ಲಿ ಕ್ರೋಢೀಕರಿಸುವುದಾಗಿ ಹೇಳಿದರು.